ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. Sorry ಸ್ನೇಹಿತರೆ, ವಿಡಿಯೋ ಹಾಕೋದು ತುಂಬಾ ಲೇಟ್ ಆಗೋಯ್ತು. ತುಂಬ ಅಂದರೆ ತುಂಬಾ ಲೇಟ್ ಆಗೋಯ್ತು. ನೀವು ಲಾಸ್ಟ್ ವಿಡಿಯೋ ನೋಡಿದ್ರಿ, ನಾವು ಊರಿಗೆ ಬರ್ತಾಯಿದ್ದೀವಿ ಅಂತ ಹೇಳಿದ್ದೆ. ಸೊ ಈಗ ಊರಿಗೆ ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ. ಇದು ನಮ್ಮ ಮನೆ, ನಮ್ಮ ಗಂಡನ ಮನೆ. ಇಲ್ಲಿ ನಾವು ಇರಲ್ವಲ್ಲ, ಹಾಗಾಗಿ ಮನೆ ತುಂಬಾ ಧೂಳಾಗಿತ್ತು. ಹಾಗೆ ಇದು ಅಡುಗೆ ಮನೆ ಸ್ವಲ್ಪ ರಿಪೇರಿ ಮಾಡಿಸೋದಿತ್ತು, ಮಾಡಿಸಿದ್ವಿ. ಅದಾದಮೇಲೆ, ಹ್ಞೂ ಪಾಪು, ಅದಾದಮೇಲೆ ಇಲ್ಲಿ ಬಂದು ನಮಗೆ ಕ್ಲೀನ್ ಮಾಡೋಕ್ಕಾಗಲಿ, ಇಲ್ಲಿ ಇನ್ನು ಉಳಿದಿದ್ದಂಥ ಕೆಲಸ ಪೂರ್ತಿ ಮಾಡೋಕ್ಕಾಗಲಿ ಟೈಮ್ ಸಿಗಲೇ ಇಲ್ಲ. ಅರ್ಧಕ್ಕೆ ಬಿಟ್ಟು ಹೋಗ್ಬಿಟ್ಟಿದ್ವಿ. ಇವಾಗ ಒಂದು ವಾರ ಬಂದು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಹೋಗಿದ್ವಿ. ಇವಾಗ ಪೇಂಟ್ ಎಲ್ಲ ಮಾಡಬೇಕು, ಅದಕ್ಕೆ ಬಂದಿದ್ದೀನಿ. ಎಷ್ಟು ಧೂಳಿತ್ತು ಅಂತೀರಾ? ನಮ್ಮ ಮನೆಯವರು ತುಂಬ ಧೂಳಿದ್ದಿದ್ರಿಂದ ಪಾಪುನ ಕರ್ಕೊಂಡು ಅವರು ನಮ್ಮ ಹೊಲದ ಕಡೆ ಹೋಗಿದ್ದಾರೆ. ಅವ್ರು ಬರೋದ್ರೊಳಗೆ ನಾ ಇದನ್ನೆಲ್ಲ ಗುಡ್ಸ್ಕೊಂಬಿಡ್ತೀನಿ ಒಂದು ಸಾರಿ. ಇದ್ದರು ಲಾಸ್ಟ್ ವೀಕ್ ಬಂದು ಒಂದು ಸರಿ ಕ್ಲೀನ್ ಮಾಡಿ ಹೋಗಿದ್ವಿ ಸ್ನೇಹಿತರೆ. ಅವಾಗಂತೂ ಎಷ್ಟು ಧೂಳಿತ್ತು ಅಂತೀರ, ಸಿಕ್ಕಾಪಟ್ಟೆ ಧೂಳಿತ್ತು. ಸುಮಾರು ಕೆಲಸ ಎಲ್ಲ ಇತ್ತು. ಒಂದು ವಾರ ಬಂದು ಆ ಕೆಲಸ ಮಾಡೋದ್ವಿ. ಇದು ಒಂದು ಶನಿವಾರ ಭಾನುವಾರ ಅಲ್ಲ, ಬರೀ ಭಾನುವಾರ ಇದ್ದು ನಾವು ಬಂದಿರೋಂಥದ್ದು. ಬೆಳಗ್ಗೆ ಬಂದು ಸಂಜೆ ವಾಪಸ್ ಕೊಪ್ಪಕ್ಕೆ ನಾವು ವಾಪಸ್ ಹೋಗಲೇಬೇಕು. ಸೊ ಫಂಕ್ಷನ್ ಇದೆ ನಮ್ಮ ಮನೇಲಿ, ಅದಕ್ಕೋಸ್ಕರ ಇಷ್ಟೆಲ್ಲ ಪ್ರಿಪ್ರೇಷನ್ನು ಇಲ್ಲೇ ಮಾಡಬೇಕು, ಈ ಮನೆಯಲ್ಲೇ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ವಿ. ತುಂಬ ಧೂಳಿದ್ರ ಇದ್ದಿದ್ದರಿಂದ ನಾನು ಮುಖಕ್ಕೆ ತಲೆ ಕಟ್ಕೊಳ್ಳೋಕ್ಕೆ ಏನು ತಗೊಂಡೋಗಿರಲಿಲ್ಲ. ಇರೋ ವೇಲ್ನೇ ಹಾಕ್ಕೊಂಡು ಗುಡಿಸ್ತಾ ಇದ್ದೆ. ತುಂಬಾ ಧೂಳಿತ್ತು. ಗೊತ್ತಿಲ್ಲ, ಇಷ್ಟೆಲ್ಲ ಆದಮೇಲೆ ಎಲ್ಲಿ ಒಂದು ರೌಂಡ್ ಮಲಗಿ ಏಳ್ತೀನೋ ಅಂತಲೂ ಅನಿಸ್ತಾ ಇತ್ತು ನನಗೆ ಆ ಕೆಲಸ ಎಲ್ಲ ಆಗುವಾಗ. ಸಾರಿ ಸ್ನೇಹಿತರೆ, ಇದೆಲ್ಲ ಆಗಿ ಆಲ್ಮೋಸ್ಟ್ ಒಂದು ತಿಂಗಳು ಆಗ್ತಾನೆ ಬಂತು. ನನಗೆ ವೀಡಿಯೋನ ಎಡಿಟ್ ಮಾಡಿ ಹಾಕಲಿಕ್ಕೆ ಟೈಮ್ ಸಿಗಲಿಲ್ಲ. ನಾನು ತುಂಬಾ ಬ್ಯುಸಿ ಆಗಿಬಿಟ್ಟೆ. ಇದೆಲ್ಲ ಇಷ್ಟೊಂದು ಕೆಲಸ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಎಷ್ಟು ಅಂದರೆ ನನ್ನನ್ನು ನಾನು ಮರ್ತೋಗೋಷ್ಟು ಕೆಲಸ ಆಗ್ತಿತ್ತು. ನೋಡ್ಬೋದು ಇಲ್ಲಿ ಅಣ್ಣ ಮತ್ತು ನಾನು, ಅಮ್ಮ ಬಂದಿದ್ದಾರೆ. ಇವರೆಲ್ಲ ಆಮೇಲೆ 9 ಗಂಟೆ ಅಷ್ಟೊತ್ತಿಗೆಲ್ಲ ಬಂದರು. ಕೆಲಸನ ಶುರು ಮಾಡ್ಕೊಂಡ್ವಿ ಪೇಂಟ್ ಮಾಡೋದು. ಮೊದಲಿಗೆ ಅಡುಗೆ ಮನೆಯಿಂದ ಪೇಂಟ್ ಮಾಡಲಿಕ್ಕೆ ಶುರುವಾದ್ವಿ. ಇಲ್ಲಿ ಅಣ್ಣ ಡೋರ್ದು ಪೇಂಟು ಮಾಡ್ತಾಯಿದ್ದಾನೆ. ಅದು ನಮ್ಮ ಮನೆಯವ್ರು ಮಾಡ್ತಾಯಿದ್ರು. ಅವ್ರೇನಕ್ಕೋ ಅರ್ಧಕ್ಕೆ ಬಿಟ್ಟು ಹೋದರು. ಇವನು ಕೆಲಸ ಮಾಡೋದು ಬಿಟ್ಟು ಇದನ್ನು ಮಾಡೋಕ್ಕೆ ಬಂದ. ಇದಾದ್ಮೇಲೆ ನೋಡಿ ಇವನು ಬಿಟ್ಟು ಬರ್ತಾನೆ, ನಾನು ಮಾಡೋ ಕೆಲಸ ಬಿಟ್ಟು ಬಂದು ಇದನ್ನು ಕಂಟಿನ್ಯೂ ಮಾಡ್ತೀನಿ. ಹೀಗೆ ನಾವು ಮಾತಾಡ್ತಾ ಕೆಲಸನ ಮಾಡ್ತಾಯಿದ್ವಿ. ಅಮ್ಮ ಪಾಪುನ ಹಿಡ್ಕೊಂಡಿದ್ರು. ಇದನ್ನೆಲ್ಲ ಕೆಲಸ ಮಾಡುವಾಗ ನನ್ನ ಮಗನ ಹಿಡಿಯೋದು ತುಂಬಾ ಕಷ್ಟ ಆಗಿತ್ತು. ಹ್ಞೂ ಹಕ್ಕಿ. ಹ್ಞೂ ಹಾಗೆ ನೋಡಿ ಇವಾಗ ವೀಡಿಯೋ ಎಡಿಟ್ ಮಾಡೋಕ್ಕೂ ಕೂಡ ಬಿಡಲ್ಲ. ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ವ, ಅವನಿಗೆ ಏನೇನೋ ಹೊಸದಾಗಿ ಕಲೀತಾ ಇರ್ತಾನೆ, ಏನೋ ಮಾತಾಡ್ತಾನೆ ಇರ್ತಾನೆ. ಹಾಗೆ ಇವಾಗ ಇದೇ ಮಾತಾಡ್ತಾ ಇದ್ವಿ ನಾನು ಅಣ್ಣ. ಇನ್ನು ಇದು ಅಡುಗೆ ಮನೆ ಫಸ್ಟು ಇನ್ನು ಹೊಡಿತಾ ಇರೋದು ಪೇಂಟು. ಇನ್ನು ಆ ಕಡೆ ರೂಮೆಲ್ಲ ಇದೆ, ಹೊರಗೆ ಎಲ್ಲ ಕಡೆ ಪೇಂಟ್ ಮಾಡೋದಿದೆ. ಹಾಗೆ ನಮಗೆ ಬಳ್ಸೋಕ್ಕೆ ಬೇಕಾಗಿರೋಂಥ ಪಾತ್ರೆಗಳ್ನು ಕೂಡ ಸ್ವಲ್ಪ ಎತ್ತಿಟ್ಕೊಬೇಕಾಗಿದೆ. ಇಲ್ಲಿರೋ ಪಾತ್ರೆ ಎಲ್ಲ ಚೀಲದಲ್ಲಿ ಕಟ್ಟಿಟ್ಟಿದ್ವಿ.
ಲಾಸ್ಟ್ ಒಂದು ಟೈಮು ನಾವು ಎಲ್ಲ ಕ್ಲೀನ್ ಮಾಡ್ತಾ ತೊಳೆದು, ಇವಾಗ ಯಾವ ಬೇಕೋ ಅವನ್ನೆಲ್ಲ ತೊಳೆದು ಎತ್ತಿಟ್ಕೋಬೇಕು. ಅದೂ ಹಕ್ಕಿ. ಇನ್ನು ಇಲ್ಲೇ ಅಣ್ಣ ಬಿಟ್ಟು ಬಂದ ಇವಾಗ ಪೇಂಟು, ನಾನು ಅದನ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾವು ಜನನ ಹುಡುಕಿದ್ವಿ ಪೇಂಟೆಲ್ಲ ಮಾಡಲಿಕ್ಕೆ. ಹಕ್ಕಿ ಹಕ್ಕಿ ಕರೆಕ್ಟ್. ಪೇಂಟ್ ಮಾಡಲಿಕ್ಕೆಲ್ಲ ನಮಗೆ ಸೆಟ್ ಆಗಲಿಲ್ಲ ಜನ, ಹಾಗಾಗಿ ನಾವೇನೇ ಮಾಡೋಣ ಬಿಡು ಅಂತ ಹೇಳಿ ನಾವೇನೇ ಈ ಕೆಲಸ ಎಲ್ಲ ಮಾಡ್ಕೊತಿದ್ದೀವಿ. ಹೆಂಗೆ ಬರುತ್ತೋ ಹಾಗೆ ಒಟ್ಟಿನಲ್ಲಿ ಕೆಲಸ ಮಾಡಿದರೆ ಆಯಿತು. ಯಾಕೆಂದರೆ ನಾವು ಈ ಪ್ರೋಗ್ರಾಮ್ನ ಫಿಕ್ಸ್ ಮಾಡಿರೋದು ಸಡನ್ನಾಗಿ, ನಮಗೆ ತುಂಬ ಟೈಮ್ ಅಂತ ಏನಿಲ್ಲ ಸ್ನೇಹಿತರೆ. ನಾವು ಅಷ್ಟು ಟೈಮ್ ಒಳಗೇನೆ ಇದೆಲ್ಲ ಕೆಲಸ ಮಾಡ್ಕೊಬೇಕಾಗಿತ್ತು. ಅದಲ್ಲದೆ ನಾವಿರೋದು ಅಲ್ಲಿ ಅಷ್ಟು ದೂರ, ಅಲ್ಲಿಂದ ಬಂದು ಇಲ್ಲಿ ಹೋಗಿ ಮಾಡಿ ಮಾಡ್ಕೊಳ್ಳೋದಕ್ಕೆ ನಮಗೆ ಸ್ವಲ್ಪ ಕಷ್ಟನೇ ಆಯಿತು. ಆದರೂ ಪರವಾಗಿಲ್ಲ. ಈ ನಾನು ಹೇಳಿದ್ನಲ್ಲ, ಈ ವಿಡಿಯೋ ಎಡಿಟ್ ಮಾಡೋ ಅಷ್ಟೊತ್ತಿಗೆ ನಮ್ಮ ಪ್ರೋಗ್ರಾಮ್ ಎಲ್ಲ ಮುಗ್ದಿದೆ, ಚೆನ್ನಾಗಾಯಿತು. ಅದನ್ನು ನೆಕ್ಸ್ಟ್ ಎಲ್ಲನೂ ಹಾಕ್ತೀನಿ. ಅದೆಲ್ಲನೂ ಸ್ವಲ್ಪ ಹೊಸದಾಗೇ ಇರುತ್ತೆ ನಿಮಗೆ, ಯಾವುದನ್ನೂ ಕೂಡ ಮಿಸ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಇಷ್ಟು ದಿನ ಲೇಟ್ ಆಯಿತು. ವೀಡಿಯೋಗಳು ನನ್ನ ಹತ್ರ ಇರಲಿಲ್ಲ, ವೀಡಿಯೋ ಮಾಡಿರೋರ ಹತ್ರದೆಲ್ಲ ಸ್ವಲ್ಪ ಸ್ವಲ್ಪ ಕಲೆಕ್ಟ್ ಮಾಡ್ಕೊಂಡು ನಾನು ಅದನ್ನೆಲ್ಲ ಇದು ಮಾಡೋದಕ್ಕೆ ಟೈಮ್ ಆಗ್ತಾಯಿದೆ. ಅದಲ್ಲದೆ ನನಗೂ ವೀಡಿಯೋ ಮಾಡಲಿಕ್ಕೆ ಟೈಮು, ಅಂದರೆ ಎಡಿಟ್ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ ಯಾಕೆ ಹಂಗಾಗಿರ್ಬೋದು ಅಂತ ಹೋಗ್ತಾ ಹೋಗ್ತಾ ವೀಡಿಯೋಸ್ಗಳು ನೋಡ್ತಾ ನೋಡ್ತಾ. ಇವತ್ತಿನ ಈ ವಿಡಿಯೋನ ಈಗ ಕ್ಲೀನಿಂಗಿಂದ ಶುರು ಮಾಡಿದ್ವಲ್ಲ, ಸೊ ಪ್ರತಿಯೊಂದು ನಾವು ಈ ಪ್ರೋಗ್ರಾಮ್ ಮಾಡಲಿಕ್ಕೆ ಎಷ್ಟೆಲ್ಲ ಕೆಲಸ ಮಾಡಿದ್ವಿ, ಹೇಗೆಲ್ಲ ಇತ್ತು ಅನ್ನೋದು ನಮಗೊಂದು ಮೆಮೊರಿ ಉಳೀಲಿ ಅಂತ ಹೇಳಿ ನಾನೆಲ್ಲ ವೀಡಿಯೋನೂ ಮಾಡ್ಕೊಂಡಿದ್ದೀನಿ. ನಾನು ಸಡನ್ನ ನಿಮಗೆ ಅದಷ್ಟೇ ಹಾಕಿದರೆ ಇದು ಯಾರ ಮನೆ ಏನು, ಹ್ಞೂ ಮಾಮ, ಹ್ಞೂ ಹೌದು, ಏನು ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ನಾನು ಇಲ್ಲಿಂದನೂ ವೀಡಿಯೋನ ಮಾಡಲಿಕ್ಕೆ ಮಾಡಿಟ್ಟಿದ್ದೀನಿ. ಸೊ ಇದ್ಯಾವುದು ಮಿಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ಕ್ಲೀನಿಂಗು ಪೇಂಟಿಂಗ್ ಇಲ್ಲಿಂದನೂ ವೀಡಿಯೋನ ಹಾಕ್ತಾಯಿದ್ದೀನಿ. ಪ್ಲೀಸ್ ವೀಡಿಯೋನ ಪೂರ್ತಿ ನೋಡಿ, ನನಗೆ ಸಪೋರ್ಟ್ ಮಾಡಿ. ಇನ್ನು ಮುಂದೆ ವೀಡಿಯೋ, ಮಾಮ ಮಾಮ ನನ್ನ ಮಗ ವೀಡಿಯೋ ಎಡಿಟ್ ಮಾಡೋಕ್ಕಾರೆ ಬಂದು ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಹೌದು ಹೌದು ಪಪ್ಪು, ನಾನು ಇನ್ನೂ ವೀಡಿಯೋ ಎಡಿಟ್ ಮಾಡಿ ಹಾಕಲಿಲ್ಲ ಅಂದರೆ ಇನ್ನೂ ಇದೆಲ್ಲ ನನಗೆ ಮರ್ತೋಕತ್ತೆ, ನಿಮಗಿರಲಿ, ನನಗೆ ಏನೇನು ಅನ್ನೋದು ಮರ್ತೋಗ್ಬಿಡ್ತತೆ. ಹಾಗಾಗಿ ಇವ್ನು ಡಿಸ್ಟರ್ಬ್ ಮಾಡಿದರು ವೀಡಿಯೋನ ಹಾಕ್ತೀನಿ. ಸಾರಿ ನಿಮಗೆ ನೋಡುವಾಗ ಡಿಸ್ಟರ್ಬ್ ಅನಿಸಿದರೆ ಅರ್ಥ ಮಾಡ್ಕೊಳ್ತೀರಾ ಅನ್ಕೊಂತೀನಿ. ಸಣ್ಣ ಮಗು. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಈಗ ಒಂದು ಕೋಟ್ ಪೇಂಟ್ ಹೊಡೆದಿದ್ವಿ, ಅದಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ, ನೋಡ್ಬೋದು ನೀವು, ವೈಟಲ್ಲೇ ಇದೆ. ಹಂಗಾಗಿ ಮತ್ತೊಂದು ಕೋಟ್ ಹೊಡಿತಾ ಇದ್ದೀವಿ. ಅಣ್ಣ ಮೇಲ್ಗಡೆದೆಲ್ಲನೂ ಇದು ಮಾಡ್ತಿದ್ದಾರೆ, ನಾನು ಕೆಳಗಡೆದು ಮಾಡ್ತಾಯಿದ್ದೀನಿ. ನಾನು ಅಲ್ಲಿಗೂ ಇಲ್ಲಿಗೂ ಓಡಾಡಿ ತಗೊಂಡು ಹೋಗ್ತಾ ಇದ್ದೀನಿ ಪೇಂಟು. ಇದ್ರ ನಡುವೆ ತುಂಬ ಮಾತಾಡಿದ್ವಿ. ಅದು ಅಲ್ಲದೆ ಈಗ ಅದೇ ಹೇಳ್ತಾ ಇದ್ದೆ ನೀನು, ಆ ಕಡೆ ಭಾಗ ಪೇಂಟ್ ಮಾಡಿದ್ವಿ ಅಣ್ಣ, ಇನ್ನು ಈ ಕಡೆದು ಉಳಿದಿದೆ ನೋಡು ಬಾಗಿಲು ಅಂತ ಹೇಳಿ. ಅಲ್ಲಲ್ಲಿ ಅರ್ಧಂಬರ್ಧ ಕೆಲಸ ಥರ ಮಾಡ್ಕೊತಾ ಇದ್ವಿ. ನಮ್ಮಿಬ್ರಿಗೂ ನಮಗೆ ತಮಾಷೆ ಅನಿಸ್ತಿತ್ತು ನಮ್ಮ ಕೆಲಸಗಳು. ಆಮೇಲೆ ಸರಿ ಹೋದ್ವಿ, ಒಂದು ಸ್ವಲ್ಪ ತಗತ್ತು ಈ ರೂಮ್ ಪೇಂಟ್ ಆಗತ್ತು ನಮಗೆ ಐಡಿಯಾ ಬಂತು ಯಾವ ಕೆಲಸ. ಸಾರಿ, ಟ್ಯಾಕ್ಟ್ರಿ ಹೋಗ್ತಾಯಿತ್ತು ಈ ರೂಮ್.
ನೋಡಿದ್ರಲ್ವ, ಇಷ್ಟೆಲ್ಲ ಡಿಸ್ಟರ್ಬೆನ್ಸ್. ಈ ರೂಮ್ ಪೇಂಟ್ ಮಾಡೋಷ್ಟ್ರೊಳಗೆ ನಮಗೆ ಗೊತ್ತಾಯಿತು ಯಾವ ಕೆಲಸ ಹೇಗೆ ಮಾಡ್ಕೊಂಡ್ರೆ ಬೇಗ ಆಗುತ್ತೆ ಅನ್ನೋದು. ಹಂಗೆ ಕಂಟಿನ್ಯೂ ಮಾಡ್ತಾ ಹೋದ್ವಿ. ಇನ್ನು ನಮ್ಮನೆಯವರು ಮನೆ ಸುತ್ತಲೂ ಸ್ವಲ್ಪ ಕಳೆ ಎಲ್ಲ ಬೆಳೆದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡೋದಿತ್ತು. ಅವರು ಮಿಷಿನಲ್ಲಿ ಅದನ್ನ ಕೆಲಸ ಮಾಡ್ತಾಯಿದ್ರು. ನಡುವೆ ಬಂದು ಅವರು ಆಮೇಲೆ ಈ ಬಾಗಿಲಿಗೆಲ್ಲ ಪೇಂಟ್, ಅದು ಕಾಯಿಲ್ ಪೇಂಟ್ ಅಲ್ವಾ, ಅದನ್ನೆಲ್ಲ ಅವ್ರು ಮಾಡಿದ್ರು ಆಮೇಲೆ. ಹೆಂಗೆ ಇನ್ನು ಇದು ಅಡುಗೆ ಮನೆಯೇ ಇನ್ನೂ ಸ್ವಲ್ಪ ಈಗ ಅಣ್ಣ ಪೇಂಟ್ ಏನು ಮಾಡ್ತಿದ್ದಾರಲ್ಲ, ಅಲ್ಲಿ ಟೈಲ್ಸ್ ಕೂರ್ಸೋದಿತ್ತು, ಅದೆಲ್ಲ ಕೆಲಸ ಆಗಲಿಲ್ಲ. ಇದು ಈ ವರ್ಷ ಮಾಡಿಸಿದ್ದಲ್ಲ ಸ್ನೇಹಿತರೆ, ಇದು ಹೋದ ವರ್ಷನೇ ಮಾಡಿಸಿದ್ದು ಕೆಲಸ ಅಡುಗೆ ಮನೆದು. ಆವಾಗೇನೆ ಅರ್ಧಕ್ಕೆ ಬಿಟ್ಟೋಗಿದ್ದು, ಮತ್ತೆ ನಮಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇನ್ನು ನೋಡೋಣ ಮುಂದೆ ಯಾವಾಗ ಟೈಮ್ ಆಗುತ್ತೆ ಅಂತ. ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಇದೆ, ಅದಷ್ಟೇ ಅಲ್ಲ, ಮಾಡಿಸಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಇದೆ, ಬೇಕಲ್ಲ ಎಲ್ಲದಕ್ಕೂ. ಹಾಗಾಗಿ ಇರಲಿ ನೋಡೋಣ. ಈಗ ಸದ್ಯಕ್ಕಂತೂ ನಮಗೆ ಹೋಗೋಕ್ಕೆ ಬರೋಕ್ಕೆ ಆಗೋಷ್ಟು ಆಯಿತು ಮನೆ. ಇನ್ನು ನೋಡಿ, ಇಲ್ಲಿ ನಾನು ಮಾಡೋದನ್ನೇ ಮತ್ತು ನಮ್ಮ ಅಣ್ಣ ಏನೋ ತೋರಿಸ್ತಾ ಇದ್ದಾನೆ, ಹಿಂಗೆದು ಹಂಗದು ಅಂತೇಳಿ. ಸಿಕ್ಕಾಪಟ್ಟೆ ಕೆಲಸ ನಮಗೆ ಮಾಡಿ ಗೊತ್ತಿಲ್ಲ, ಹೊಸ್ದಾಗಿ ಮಾಡ್ತಾ ಇರೋದು, ಕೈ ನೋವೆಲ್ಲ ಇತ್ತು. ಆದರೂ ನಾವು ಆ ಕೆಲಸನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡಿದ್ವಿ. ನಾವಿಬ್ಬರು ಏನೋ ತಮಾಷೆ ಮಾಡ್ಕೊಂಡು ಮಾತಾಡ್ಕೊಂತ ಚೆನ್ನಾಗಿ ಎಂಜಾಯ್ ಮಾಡ್ತಾ ಕೆಲಸನ ಮಾಡ್ತಾಯಿದ್ವಿ. ಪಾಪು ಇವಾಗ ಮಲಗಿಸ್ತಾ ಇದ್ದರು ಅಮ್ಮ ಪಾಪುನ. ಈ ಟೈಮಲ್ಲಿ ಅವನು ಮಲಗಿ ಇದ್ದಾಗ ನಾವು ಆದಷ್ಟು ಬೇಗ ಬೇಗ ಕೆಲಸ ಮಾಡ್ಕೋಬೇಕು ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀವಿ. ಇನ್ನು ಅಣ್ಣ ಮೇಲ್ಗಡೆದು ಅವನಿಗೂ ಆ ಚೇರ್ ಏಣಿ ಎಲ್ಲ ಅಷ್ಟೊಂದು ಇದಾಗ್ತಿರ್ಲಿಲ್ಲ, ಹಾಗಾಗಿ ಒಂದು ಕೋಲಲ್ಲಿ ಸಿಗಿಸ್ಕೊಂಡು ಪೇಂಟ್ ಮಾಡ್ತಾಯಿದ್ದ. ಇನ್ನು ಕೆಳಗಡೆ ಕೂತು ಪೇಂಟ್ ಹೊಡಿತಾ ಇದ್ದೆ ನಾನು. ಅಲ್ಲಿ ಫಸ್ಟ್ ಕೋಟ್ ಅಣ್ಣನೇ ಅಲ್ಲಿ ಹಚ್ಚಿದ್ದು, ಅವನಿಗಷ್ಟು ಸರಿ ಆಗ್ತಾಯಿಲ್ಲ ನನಗೆ, ಮೇಲೆ ಕೆಳಗೆ ನೀನೊಂದು ಸರಿ ಈ ಕಡೆ ಕೆಳಗಿಂದೆಲ್ಲ ನೀನು ಮುಗಿಸ್ಕೊಡು ಅಂತ ಹೇಳ್ದ. ಆಮೇಲೆ ಕೆಳಗಿಂದ ನಾ ಮುಗಿಸ್ದೆ. ಇಲ್ಲಿನೂ ಒಂದಿಷ್ಟು ಚರ್ಚೆ, ಇದು ಹಾಗಲ್ಲ ಹಿಂಗಲ್ಲ ಅಂತ ಹೇಳಿ ನಾವಿಬ್ಬರು ಚರ್ಚೆ ಮಾಡ್ತಾಯಿದ್ವಿ. ಇನ್ನು ಸ್ನೇಹಿತರೆ, ಏನು ಫಂಕ್ಷನ್ ಇರ್ಬೋದು, ಏನು ಫಂಕ್ಷನ್ ಇರ್ಬೋದು ಅಂತ ಅನಿಸ್ತಾ ಇರ್ಬೋದು. ನನಗೆ ನೆನಪಾಗ್ತಾ ಇಲ್ಲ, ನಾನು ಹಳೆ ವೀಡಿಯೋದಲ್ಲಿ ಹೇಳಿದ್ದೀನಲ್ವ, ಹೇಳಿದ್ದೀನಾ ಇಲ್ಲ ಏನೂ, ಆದರೂ ಹೇಳೇ ಬಿಡ್ತೀನಿ. ನಮ್ಮ ಪಾಪುದು ಜೋಳ ತೆಗ್ಸೋದು ಕಾರ್ಯಕ್ರಮ, ಅವನಿಗೆ ತಲೆ ಕೂದಲು ತೆಗಿಯೋ ಕಾರ್ಯಕ್ರಮನ ಮಾಡ್ತಾ ಇರೋದು. ಅದಕ್ಕೆ ಇಷ್ಟೆಲ್ಲ ಪ್ರಿಪ್ರೇಷನ್ ಅಂತಲೂ ಅಂದ್ಕೊಬೋದು. ನೋಡಿ ಯಾಕೆ ಇಷ್ಟೆಲ್ಲ, ಎಷ್ಟು ಇದ್ರಾಗಿರ್ಬೋದು ಅದೆಲ್ಲ ಅನ್ನೋದು ಇನ್ನು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಜಸ್ಟ್ ನಿಮಗೆ ಹೇಳ್ತಾ ಇರೋದು ಜೋಳ ತೆಗ್ಸೋ ಕಾರ್ಯಕ್ರಮ ಅಂತ ಅಷ್ಟೇ. ಅದೇ ಹೇಗೆಲ್ಲ ನಡೀತತೆ ನಮ್ಮ ನಮ್ಮ ಮನೆಯಲ್ಲಿ, ಯಾವ ಥರ ಮಾಡೋ ಪದ್ಧತಿ ಐತೆ ಅನ್ನೋದು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಹಂಗಾಗಿನೇ ನಾನು ಹೇಳಿದ್ನಲ್ವ, ಇದು ಯಾವುದೂ ಕೂಡ ಮಿಸ್ ಮಾಡೋದು ಬೇಡ ಅಂತ.
ಈ ಥರ ಪ್ರತಿಯೊಂದು ಸಣ್ಣ ಸಣ್ಣದು ಡೀಟೇಲ್ಸಾಗಿ ಹಾಕ್ತಾಯಿದ್ದೀನಿ. ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು, ಬೇಜಾರು ಮಾಡ್ಕೊಬೇಡಿ. ಇನ್ನು ಇಲ್ಲಿ ಅಮ್ಮ ಪಾಪು ಮಲಗಿದ್ದ, ನಾನು ಹೇಳೋದ್ರೊಳಗೆ ನಮಗೆ ಯಾವೆಲ್ಲ ಪಾತ್ರೆ ಬೇಕು ಅವನ್ನ ಇಲ್ಲಿ ಬಳಸೋಕ್ಕೆ ಅಷ್ಟು ನೋಡಿ ತೆಗೆದು ತೊಳೆದು ಇಡ್ತಾ ಇದ್ದಾರೆ. ಇನ್ನು ಅಡುಗೆ ಮನೆ ಪೇಂಟಿಂಗ್ ಎಲ್ಲ ಮುಗೀತು. ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ, ಒಳಗಿಂದೆಲ್ಲ ಮುಗಿಸಿ ಇವಾಗ ನಮ್ಮನೆಯವರು ಮತ್ತು ಅಣ್ಣ ಹೊರಗಿನ ಪೇಂಟ್ ಮಾಡ್ತಾಯಿದ್ರು. ಪಾಪು ಎದ್ದು ಅವನ ಆಟ ಶುರು ಮಾಡ್ದ ನೋಡಿ. ಇಲ್ಲಿ ಅವ್ರು ಮಾಡ್ತಾ ಇದ್ದಾರಲ್ವ, ಹೀಗೆ ರೋಲರ್ ಇಟ್ಕೊಂಡು ಅವನು ಬ್ರಷ್ ಹಿಡ್ಕೊಂಡು ಹೀಗೆ ಹೀಗೆ ಮಾಡ್ತಾನೆ. ಇನ್ನು ತಮಾಷೆ ಬರ್ತಾಯಿತ್ತು ಅವ್ನು ಮಾಡಿದ್ದು ನೋಡಿ. ಹಾಗೆ ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಂಡೆ, ಇರಲಿ ಚೆನ್ನಾಗಿದೆ ನೋಡೋಕ್ಕೆ ಅಂತ ಹೇಳಿ. ಇಷ್ಟು ಸಣ್ಣ ಮಗು ಹಿಡ್ಕೊಂಡು ಇದೆಲ್ಲ ಕೆಲಸ ಮಾಡೋಕ್ಕೆ ಸ್ವಲ್ಪ ಕಷ್ಟನೇ ಆಯಿತು, ಸ್ವಲ್ಪ ಅಲ್ಲ ಜಾಸ್ತಿನೇ ಕಷ್ಟ ಆಯಿತು. ಬಟ್ ಎಂಜಾಯ್ ಮಾಡ್ಕೊತ ಮಾಡಿದ್ವಿ. ಅವನಿಗೂ ಏನೋ ಒಂಥರ ಖುಷಿ. ಅಂದರೆ ಹಠ ಅಂತ ಏನಿರಲಿಲ್ಲ ಸ್ನೇಹಿತರೆ, ನನಗೆ ವೀಡಿಯೋ ಎಲ್ಲ ಮಾಡ್ಕೊಳಕ್ಕೆ ಟೈಮ್ ಆಗ್ತಿರ್ಲಿಲ್ಲ ಅಷ್ಟೇ. ಅವನ್ನ ಈ ಥರ ಸಂಭಾಳ್ಸ್ಕೊಂಡು ನನಗೆ ಕೆಲಸ ಮಾಡ್ಕೊಳ್ಳೋಕ್ಕೆ ಸಾಕಾಗ್ತಿತ್ತು. ಇನ್ನು ಅದೆಲ್ಲ ಆದಮೇಲೆ ನೋಡಿ ಮನೆ ಹೇಗೆ ಕಾಣ್ತಾಯಿದೆ ಅಂತ ಒರೆಸಿ ಮಾಡಿ ಎಲ್ಲ ಆಯಿತು. ಇನ್ನು ಎಲ್ಲದು ಪೇಂಟ್ ಆದಮೇಲೆ ಕೆಳ ಮೇಚುಕಟ್ಟೆಲ್ಲ ಒರೆಸ್ಬೇಕಲ್ಲ, ಹಾಗಾಗಿ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗ್ತೀನಿ ನಾನು. ಆದಷ್ಟು ಬೇಗ ಬೇಗ ವಿಡಿಯೋನ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಹೋತಾ ಹೋಗಲಿ ಬಿಡು, ಮತ್ತೊಂದು ಹಾಂ ಇನ್ನೊಂದು ಥರನ ನೋಡಿ. ಇಲ್ಲಿ ಅಡುಗೆ ಮನೆ ಎಲ್ಲ ಪೇಂಟ್ ಆದಮೇಲೆ ಈ ಥರ ಕಾಣಿಸ್ತಾ ಇದೆ. ಸಾಮಾನೆಲ್ಲ ಎತ್ತಿಟ್ಟಿದ್ದೀವಿ. ಇಲ್ಲಿ ತೊಳೆದು ಈ ಕಡೆ ಧೂಳಾಗಬಾರ್ದಂತ ಜೋಡಿಸಿರ್ತೀವಿ. ಇನ್ನು ನಾವು ವಾಪಸ್ಸು ಕೊಪ್ಪಕ್ಕೆ ಹೊರಡಬೇಕು. ಎಷ್ಟು ಸುಸ್ತಾಗಿದ್ದೀನಿ ನೋಡಿ ಸ್ನೇಹಿತರೆ, ನನ್ನ ಕಣ್ಣು ಹೇಳ್ತಿದ್ದಾವೆ ನಾನು ಎಷ್ಟು ಸುಸ್ತಾಗಿದ್ದೀನಿ ಅಂತ. ಸಿಕ್ಕಾಪಟ್ಟೆ ಸುಸ್ತಾಗಿತ್ತು, ಯಾಕೆಂದರೆ ಅದೆಲ್ಲ ಒರ್ಸೋಕ್ಕಿತ್ತಲ್ಲ. ಅಮ್ಮ ಅಮ್ಮ ಹ್ಞೂ, ಅಮ್ಮನೂ ಇದ್ದಾರೆ ಅಪ್ಪನೂ ಇದ್ದಾರೆ ಅಲ್ಲಿ, ತಡಿ ತೋರಿಸ್ತೀನಿ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಪ್ಲೀಸ್ ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಹೋಗಿ ಬರ್ತೀನಿ, ಬಾಯ್, ಧನ್ಯವಾದಗಳು.